ಹಲೋ ಸ್ನೇಹಿತರೆ, ನಮಸ್ಕಾರ. Welcome back to Shobitha Creations. Friends, ನಾವಿವತ್ತು ಈಗ ತೋರಿಸ್ತಾ ಇರೋ ಇಮೇಜ್ನಲ್ಲಿ ಇರೋ ರೀತಿಯಲ್ಲೇ ಬ್ಲೌಸ್ನ ಸ್ಟಿಚ್ ಮಾಡಬೇಕು. ತುಂಬಾನೇ ಈಸಿ ಮೆಥಡ್ನಲ್ಲಿ ನಾವು ಯಾವ ರೀತಿ ಸ್ಟಿಚ್ ಮಾಡಬೇಕು ಅನ್ನೋದ್ರ ಸಂಪೂರ್ಣ ಮಾಹಿತಿನ ನಾನಿವತ್ತು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ವಿಡಿಯೋ ನೋಡಿ. ಈ ವಿಡಿಯೋ ನಿಮಗೆಲ್ಲ ಖಂಡಿತ ಇಷ್ಟ ಆಗೇ ಆಗತ್ತೆ. ಇಷ್ಟ ಆಗೋದ್ರಿಂದ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ, ಫ್ರೆಂಡ್ಸ್, ರಿಲೇಟಿವ್ಸ್ಗೆ ಶೇರ್ ಮಾಡಿ. ನೋಡಿ ಫ್ರೆಂಡ್ಸ್, ನಾನೀಗ ಇದಕ್ಕೆ ಯಾವುದೇ ರೀತಿ ಕ್ಯಾನ್ವಾಸ್ನ ಯೂಸ್ ಮಾಡ್ತಾ ಇಲ್ಲ, ರೈಟ್ ಟು ರೈಟ್ ಇಟ್ಟಿದ್ದೀನಿ. ಇಲ್ಲಿ ಒಂದು ಸ್ವಲ್ಪ ಶೇಪ್ನ ಚೇಂಜ್ ಮಾಡಿದ್ದೀನಿ. ಸೊ ಅಲ್ಲದೆ ಇಲ್ಲಿ ನೋಡ್ತಾ ಇರ್ಬೋದು ನೀವು, ಬಾರ್ಡರ್ ಟೈಪ್ ಬಂದಿದೆ. ಸೊ ಇದಕ್ಕೆ ಏನ್ ಮಾಡಿದ್ದೀನಿ, ಸ್ವಲ್ಪ ಲೈನಿಂಗ್ನ ನಾನು ಮೇಲ್ಗಡೆಗೆ ತಗೊಂಡಿದ್ದೀನಿ. ಸೊ ಈ ಬಾರ್ಡರ್ ಏನ್ ಬಂದಿದೆ ಆಸ್ it is ನಮಗೆ ಬಾಟಮ್ಗೆ ಬರೋ ತರ ನಾನು ರೆಡಿ ಮಾಡ್ಕೊತಾ ಇದ್ದೀನಿ. ಸೊ ಈಗ ನಾನಿಲ್ಲಿ ಗುಂಪಿನ ಹಾಕಿ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಸೊ ಈಗ ನಾವು ರೈಟ್ ಟು ರೈಟ್ನ ಈ ರೀತಿಯಾಗಿ ಗುಂಪಿನಿಂದ ಲಾಕ್ನ ಮಾಡಿದ್ದೀನಿ. ನಾವೀಗ ಫಸ್ಟ್ ನೆಕ್ ಫಿನಿಶಿಂಗ್ನ ಫಸ್ಟ್ ಮಾಡ್ಕೊಳ್ಳೋಣ. ನಾನು ಕ್ಯಾನ್ವಾಸ್ನ ಯಾಕೆ ಯೂಸ್ ಮಾಡ್ತಾ ಇಲ್ಲ ಅಂದ್ರೆ ಅದು ಸ್ವಲ್ಪ ಲೈಟ್ ಆಗಿ ಟ್ರಾನ್ಸ್ಪರೆಂಟ್ ತರ ಇದೆ. ಸೊ ಮತ್ತೆ ಇನ್ನೂ ಒಂದು ಇದು ಯೂಸ್ ಮಾಡಬೇಕು, ಅಲ್ಲದೆ ಇದು ಇಷ್ಟು ಸ್ಟಿಫ್ನಿಂಗ್ ಆಗಿ ಬೇಕು ಅನ್ನೋದು ನೆಸಸರಿ ಇಲ್ಲ. ಸೊ ಹಾಗಾಗಿ ನಾನು ಲೈನಿಂಗ್ನ ಯೂಸ್ ಮಾಡ್ತಾ ಇಲ್ಲ. ಈಗ ನಾವಿಲ್ಲಿ ಏನ್ ಮಾರ್ಕ್ನ ಮಾಡ್ಕೊಂಡಿದೀವಿ, ಇಲ್ಲಿ ನಾವು ಸ್ಟಿಚ್ನ ಹಾಕೊಳ್ಳೋಣ. ಇಲ್ಲಿ ಸ್ಟಿಚ್ ಹಾಕ್ಬೇಕಾದ್ರೇನು ಹೇಳಿದ್ನಲ್ಲ, ನಾವು ಏನ್ ಮಾರ್ಕ್ ಮಾಡ್ಕೊಂಡಿದೀವಿ ಹೀಗೇನೆ ಸ್ಟಿಚ್ ಹಾಕೋಣ. ಕ್ಯಾನ್ವಾಸು ನೆಸೆಸರಿ ಇದ್ರೆ ಯೂಸ್ ಮಾಡೋಣ ಫ್ರೆಂಡ್ಸ್. ಸುಮ್ಮನೆ ಎಲ್ಲದಕ್ಕೂ ಕ್ಯಾನ್ವಾಸ್ನ ಯೂಸ್ ಮಾಡಿದ್ರೆ ಸ್ವಲ್ಪ ರೊಟ್ಟು ತರ ಆಗತ್ತೆ. ಇದು ರೊಟ್ಟು ತರ ಏನ್ ಬೇಕಾಗಲ್ಲ, ಯಾಕಂದ್ರೆ ನಾವು ಕಾಟನ್ ಲೈನಿಂಗ್ನ ಯೂಸ್ ಮಾಡಿರೋದ್ರಿಂದ ತುಂಬಾನೇ ಚೆನ್ನಾಗಿ ಗ್ರಿಪ್ ಆಗಿ ಕುತ್ಕೊಳ್ಳುತ್ತೆ ಬ್ಯಾಕ್. ಸೊ ಹಾಗಾಗಿ ನೋಡಿ, ಈಗ ನಾನು ಇಲ್ಲಿ ಏನು ಮಾರ್ಕ್ನ ಮಾಡ್ಕೊಂಡಿದ್ದೀನಿ ಅದಕ್ಕೆ ಸ್ಟಿಚ್ನ ಹಾಕ್ತಾ ಇದ್ದೀನಿ. ಇಲ್ಲಿ ಬ್ಯಾಕ್ ಓಪನಿಂಗ್ ಬರುತ್ತೆ ಫ್ರೆಂಡ್ಸ್, ಬಟ್ ಇದಕ್ಕೆ ಯಾವುದೇ ರೀತಿ ಬಟನ್ ಹುಕ್ ಎಲ್ಲ ಬರಲ್ಲ. ನಾನು ಇದಕ್ಕೆ ಲಕ್ಟನ್ಸ್ನ ಯೂಸ್ ಮಾಡ್ತಾ ಇರೋದು, ಅದೇ ನಿಮ್ಗೆ ಇಲ್ಲಿ ಬ್ಯಾಕ್ ಅಲ್ಲಿ ಆ, ಬರೋದು. ಸೊ ಹಾಗಾಗಿ ಇದನ್ನ ಸ್ಟಿಚ್ ಮಾಡಿ ಬೇಕಾದ್ರೂ ಲಕ್ಟನ್ಸ್ನ ಯೂಸ್ ಮಾಡ್ಬೋದು. ಬಟ್ ನಾನೇನ್ ಮಾಡ್ತಾ ಇದ್ದೀನಿ ಅಂದ್ರೆ ಇದು ಇನ್ಸೈಡ್ ಲಕ್ಟನ್ಸ್ ಬರುತ್ತಲ್ಲ, ಈ ರೀತಿಯಾಗಿ ಮಾಡೋಣ ಅಂತ ಅನ್ಕೊಂಡಿದ್ದೀನಿ. ಇದು ಲಕ್ಟನ್ಸ್ ರೆಡಿ ಮಾಡ್ಕೊಂಡಿಲ್ಲ, ಜಸ್ಟ್ ಲೂಫ್ ರೆಡಿ ಮಾಡ್ಕೊಂಡಿದ್ದೀನಿ. ನೋಡಿ, ಈಗ ಇಲ್ಲಿ ಹೀಗೆ ಹಿಡ್ದು ನೀವು ನೀಟಾಗಿ ಒಳಗಡೆಗೆ ಹೀಗೆ ಸೇರ್ಸ್ಕೋಬೇಕು. ಸೇರ್ಸ್ಕೊಂಡಾಗ ಏನಾಗುತ್ತೆ, ಇನ್ವಿಸಿಬಲ್ ಟೈಪ್ ಲಾಕ್ ಆಗತ್ತೆ. ಸೊ ಹಾಗಾಗಿ ಸ್ವಲ್ಪ ನೀಟಾಗಿ ಕೂರ್ಸ್ಕೊಳ್ಳಿ, ಆ ಎಡ್ಜಿಗೆ ಕರೆಕ್ಟಾಗಿ ಬರೋ ರೀತಿಯಲ್ಲಿ. ಇಲ್ಲಿ ಹೀಗೆ ಏನು ಓವೆಲ್ ಶೇಪ್ ಬಂದಿದೆ, ಇಲ್ಲಿ ಎರಡ್ ಸೈಡ್ ಕೂಡ ಇದೇ ರೀತಿಯಾಗಿ ಕೂರ್ಸ್ಕೊಂಡು ನೀವು ಸ್ಟಿಚ್ ಹಾಕೊಂಡ್ರೆ ಇನ್ವಿಸಿಬಲ್ ತರ ಲೂಫ್ ಬರತ್ತೆ. ಸೊ ಹಾಗಾಗಿ ನೋಡಿ, ಈ ರೀತಿಯಾಗಿ ಸ್ಟಿಚ್ನ ಹಾಕೋಬೇಕು. ಇಲ್ಲಿ ನಾವು ನೀಡಲ್ನ ನೀಟಾಗಿ ಕೂರ್ಸ್ಕೊಂಡು ಒಂದ್ಸರಿ ನೋಡ್ಕೊಳ್ಳಿ, ನಿಮ್ಗೆ ನೀಟಾಗಿ ಲಾಕ್ ಆಗಿದ್ಯಾ ಅಂತ. ಅದನ್ನ ನೋಡ್ಕೊಂಡ್ರೆ ನಿಮ್ಗೆ ಗೊತ್ತಾಗತ್ತೆ ಗ್ರಿಪ್ ಆಗಿ ಕೂತಿದ್ಯಾ ಅಂತ. ಸೊ ಈಗ ಮತ್ತೆ ಇಲ್ಲಿ ನೀವು ಸ್ಟಿಚ್ನ ತಗೋಬೇಕು. ಇಲ್ಲಿ ಆ, ನಾನ್ ನಿಮ್ಗೆ ಇಮೇಜ್ ಅಲ್ಲಿ ತೋರ್ಸಿರೋದ್ರಲ್ಲಿ ಜಸ್ಟ್ ಸ್ಟ್ರೈಟ್ ಇದೆ. ನನ್ಗೆ ಓವೆಲ್ ಅಲ್ಲಿ ಇರ್ಲೇ ಮಾಡ್ಬೋದಾ ಅಂತ ಕೇಳಿದ್ರು. ಸೊ ಅದಕ್ಕೆ ನಾನು ಓವೆಲ್ನಲ್ಲಿ ಮಾಡ್ತಾ ಇದ್ದೀನಿ. ಸೊ ಇಲ್ಲಿನೂ ಅಷ್ಟೇ ನೋಡಿ, ಈ ಶೇಪ್ ಬಂದಿದೆಯಲ್ಲ, ಇಲ್ಲಿ ಒಂಚೂರ್ ಮೇಲ್ಗಡೆ ಕೂರಿಸ್ತಾ ಇದ್ದೀನಿ. ತೀರಾ ತುದಿಗೆ ಕೂರಿಸಿದ್ರೆ ಟೈಟ್ ಮಾಡೋದಕ್ಕೆ ಕಷ್ಟ ಆಗತ್ತೆ ಅಂತ ನೋಡಿ ಹೀಗೆ ಈ ರೀತಿಯಾಗಿ ಕೂರಿಸ್ತಾ ಇದ್ದೀನಿ.
ನಿಮ್ಗೆ ತುಂಬಾನೇ ಲುಕಿಂಗ್ ಅನ್ನೋದು ತುಂಬಾನೇ ಚೆನ್ನಾಗಿ ಬರುತ್ತೆ, ಮತ್ತೆ ಇನ್ವಿಸಿಬಲ್ ತರ ಇರತ್ತಲ್ವಾ, ಸೊ ಹಾಗಾಗಿ ಲುಕಿಂಗ್ ಕೂಡ ಚೆನ್ನಾಗಿ ಬರತ್ತೆ ಅಂತ ನಾನು ಈ ರೀತಿಯಾಗಿ ಕೂರಿಸ್ತಾ ಇದ್ದೀನಿ. ಸೊ ಈಗ ಇಲ್ಲಿ ತಗೊಂತೀವಲ್ಲ, ಇಲ್ಲಿ ಕೂಡ ಅಷ್ಟೇ ಸೇಮ್ ಇದೇ ರೀತಿಯಾಗಿ ನೀವು ಈ ಲಟನ್ಸ್ ನಾವು ಏನು ಲೂಫ್ನ ರೆಡಿ ಮಾಡ್ಕೊಂಡಿದೀವಿ ಇದನ್ನ ನೀವು ನೀಟಾಗಿ ಈ ರೀತಿಯಾಗಿ ಸ್ಟಿಚ್ ಹಾಕೊಳ್ಳಿ. ಮತ್ತೆ ಇಲ್ಲಿ ಎಡ್ಜ್ ಏನ್ ಬಂದಿದೆ ಇಲ್ಲಿ ಕೂಡ ನೀವು ನೀಟಾಗಿ ಕೂರಿಸ್ಕೋಬೇಕಾಗತ್ತೆ. ನೀಟಾಗಿ ಈಗ ಇಲ್ಲಿ ಕೂಡ ನೀಟಾಗಿ ನೀವು ಕೂರಿಸಿದಾಗ ನಿಮ್ಗೆ ಶೇಪ್ ಕರೆಕ್ಟ್ ಆಗಿ ಬರಬೇಕು, ಒಂದ್ ಮೇಲೆ ಒಂದು ಕೆಳಗೆ ಬರಬಾರ್ದು. ಯಾಕಂದ್ರೆ ಆಪೋಸಿಟ್ ಅಲ್ಲಿ ಏನ್ ಕೂರ್ಸಿದೀವಿ ಸೇಮ್ ಆಸ್ it is ನಾವು ಇಲ್ಲಿ ಕೂಡ ಕೂರ್ಸ್ಕೋಬೇಕಾಗತ್ತೆ. ಅವಾಗ ನೀಟಾಗಿ ಬರತ್ತೆ. ಮತ್ತೆ ಶೇಪ್ಸ್ ಅಷ್ಟೇ ತುಂಬಾನೇ ಚೆನ್ನಾಗಿ ಕೂತ್ಕೊಳ್ಳುತ್ತೆ ಫ್ರೆಂಡ್ಸ್. ನೀವು ಶೇಪ್ಸ್ ಕೊಡ್ಬೇಕಾದ್ರೂ ಅಷ್ಟೇ ನಿಮ್ ಹ್ಯಾಂಡ್ ಮೂವಿಂಗ್ ಏನ್ ನಾನು ಮಾಡ್ತಾ ಇದ್ದೀನಿ ಈ ರೀತಿಯಾಗಿ ನೀವು ಮೂವ್ನ ಮಾಡ್ಕೋಬೇಕು. ಕ್ಲಾತ್ ಜೊತೆಗೆ ಹ್ಯಾಂಡ್ ಮೂವ್ ಮಾಡಿದಾಗ ನಿಮ್ಗೆ ಏನಾಗುತ್ತೆ, ನೀಟಾಗಿ ಫಿನಿಶಿಂಗ್ ಅನ್ನೋದು ಬರುತ್ತೆ. ಯಾವುದೇ ರೀತಿ ಕ್ಯಾನ್ವಾಸ್ ಯೂಸ್ ಮಾಡಿಲ್ಲ ಅಂದ್ರೂ ನೆಕ್ ಶೇಪ್ಸ್ ಎಲ್ಲ ತುಂಬಾನೇ ಚೆನ್ನಾಗಿ ಕೂತ್ಕೊಳ್ಳುತ್ತೆ. ಸೊ ನೋಡ್ಕೊಂಡು ನೀಟಾಗಿ ನೀವು ಸ್ಟಿಚ್ ನ ಹಾಕೊಳ್ಳಿ. ನೋಡಿ ಫ್ರೆಂಡ್ಸ್, ಈಗ ಕ್ಲೀನ್ ಆಗಿ ಸ್ಟಿಚ್ ಹಾಕಿ ಆಗಿದೆ. ಒಂದ್ಸರಿ ನೀಟಾಗಿ ಸ್ಟಿಚಸ್ ಎಲ್ಲ ಬಂದಿದ್ಯಾ ಡಿಸೈನ್ ಕರೆಕ್ಟ್ ಆಗಿ ನೋಡ್ಕೊಳ್ಳಿ. ನೋಡ್ಕೊಂಡಾದ್ಮೇಲೆ ಒಂದು ಕಾಲ್ ಇಂಚಷ್ಟು ಕಚ್ಚನ ನೋಡಿ ಈ ರೀತಿಯಾಗಿ ಬಿಟ್ಕೊಂಡು ನೀಟಾಗಿ ಕಟ್ನ ಮಾಡ್ಕೋಬೇಕು. ನೀವು ಕಟ್ ಮಾಡ್ಬೇಕಾದ್ರೆ ಒಂದ್ಸರಿ ಲೂಫ್ ಕರೆಕ್ಟ್ ಆಗಿ ಮಾಡಿದೀರಾ ಒಂದ್ಸರಿ ನೋಡ್ಕೊಳ್ಳಿ. ನಾನು ಕರೆಕ್ಟ್ ಆಗಿದೆ ಅಂತ ಹೇಳೋದು ನೋಡ್ಬಿಟ್ಟೆ ನಾನು ಕಟ್ ಮಾಡ್ತಾ ಇರೋದು. ಬಟ್ ನೀವು ಮಾಡ್ಬೇಕಾದ್ರೆ ಒಂದ್ಸರಿ ನೀಟಾಗಿ ಇನ್ನೊಂದ್ಸರಿ ನೋಡ್ಬಿಟ್ಟು ನೀಟಾಗಿ ಶೇಪ್ ಕ್ಲೀನ್ ಆಗಿ ಕಟ್ ಮಾಡ್ಕೋಬೇಕು. ಈ ಶೇಪ್ ಏನ್ ಬಂದಿದೆ ಇಲ್ಲಿ ಕೂಡ ಅಷ್ಟೇ ಒಂದು ಕಾಲ್ ಇಂಚಷ್ಟು ಕಚ್ಚ ಬರ್ಬೇಕು. ಮತ್ತೆ ಕಟ್ ಮಾಡ್ಬೇಕಾದ್ರೆ ಲೂಫ್ ನ ಕಟ್ ಮಾಡ್ಬಿಟ್ಟಿರಾ ಒಂದ್ಸರಿ ನೋಡ್ಕೊಂಡು ನೀವು ಕಟ್ನ ಮಾಡಿ, ಯಾಕಂದ್ರೆ ಇನ್ಸೈಡ್ ಇರತ್ತಲ್ವಾ. ಸೊ ಕಟ್ ಮಾಡ್ಬೇಕಾದ್ರೆ ಮಧ್ಯ ಸಿಗಾಕೊಳ್ಳೋ ಚಾನ್ಸಸ್ ಇರತ್ತೆ. ಒಂದ್ ಸೈಡಿಗೆ ಎಳ್ಕೊಂಡು ನೀಟಾಗಿ ಕಟ್ ಮಾಡಿ, ಕಟ್ ಮಾಡಾದ್ಮೇಲೆ ನೋಡಿ ನೀಟಾಗಿ ಕೂತಿದ್ಯಾ ಅನ್ನೋದು ನೋಡಿ ಈ ರೀತಿಯಾಗಿ ನೀವು ನೋಡ್ಕೊಂಡ್ರೆ ನಿಮ್ಗೇನೆ ಗೊತ್ತಾಗತ್ತೆ. ಇಷ್ಟ ಆದ್ಮೇಲೆ ನೀವು ನ್ಯಾಚ್ ಮಾಡ್ಕೊಳ್ಳಿ, ಅದಕ್ಕೂ ಮುಂಚೆ ನ್ಯಾಚ್ ಮಾಡೋದಕ್ಕೆ ಹೋಗ್ಬೇಡಿ. ಮಿಸ್ ಆಗಿ ಏನಾದ್ರು ಕೂತಿಲ್ಲ ಅಂದ್ರೆ ನೀವು ನ್ಯಾಚ್ ಮಾಡಿದಾಗ ಸ್ಟಿಚ್ ಮಾಡೋದಕ್ಕೆ ಕಷ್ಟ ಆಗತ್ತೆ. ಒಂದ್ಸರಿ ಹೀಗೆ ಟರ್ನ್ ಮಾಡಿ ನೀಟಾಗಿ ನೋಡ್ಕೊಳ್ಳಿ ಲೂಫ್ ಎಲ್ಲ ಶೇಪ್ ಕರೆಕ್ಟ್ ಆಗಿ ಕೂತಿದ್ಯಾ ಅಂತ. ಆಮೇಲೆ ನೀವೇನ್ ಮಾಡ್ತೀರಾ, ನ್ಯಾಚ್ ನ ಮಾಡಿ ಆದ್ಮೇಲೆ ನೋಡಿ ಇಲ್ಲಿ ಲೈನಿಂಗ್ ನ ಮಾತ್ರ ನಾನು ಈ ರೀತಿಯಾಗಿ ಫೋಲ್ಡ್ ಮಾಡಿ ಸ್ಟಿಚ್ ಹಾಕ್ತಾ ಇದ್ದೀನಿ. ಲೈನಿಂಗ್ ನ ಮಾತ್ರ ಏನಕ್ಕೆ ಮಾಡ್ತಾ ಇದ್ದೀನಿ ಅಂದ್ರೆ ನಿಮ್ಗೆ ತೋರಿಸ್ದೆ ಅಲ್ಲ ನಾನು, ಬ್ಯಾಕ್ ಅಲ್ಲಿ ಬಾಟಮ್ ಅಲ್ಲಿ ಬಾರ್ಡರ್ ಬಂದಿದೆ, ಆ ಬಾರ್ಡರ್ ಹೇಗಿದೆ ಅದೇ ತರಾನೇ ಬಿಟ್ಕೋಬೇಕು ಅಂತ ಅಂದಾಗ ನಾನು ಇದು ಏನು ಲೈನಿಂಗ್ ಬಂದಿದೆ ಇದನ್ ಮಾತ್ರನೇ ಈ ರೀತಿಯಾಗಿ ನಾನು ಫೋಲ್ಡ್ ನ ಮಾಡಿ ಸ್ಟಿಚ್ ನ ಹಾಕೋತಾ ಇದ್ದೀನಿ. ಅವಾಗ ನಿಮ್ಗೆ ಬಾರ್ಡರ್ ಏನ್ ಬಂದಿದೆ ಆಸ್ it is bottom ಅಲ್ಲಿ ನಾನು ಬಾಟಮ್ ಫೋಲ್ಡ್ ನ ಮಾಡ್ತಾ ಇಲ್ಲ ಫ್ರೆಂಡ್ಸ್. ಏನು ಈ ಕರು ಟೈಪ್ ಅಲ್ಲಿ ಡಿಸೈನ್ ಬಂದಿದೆ ಅದನ್ನ ಹಾಗೆ ಕೂರಿಸ್ಕೋತಾ ಇದ್ದೀನಿ. ಸೊ ಹಾಗಾಗಿ ನೋಡಿ ಈ ರೀತಿಯಾಗಿ ನೀವು ಬಾಟಮ್ ನ ಫೋಲ್ಡ್ ಮಾಡಿ ಸ್ಟಿಚ್ ಹಾಕಿ ಲೈನಿಂಗಿಗೆ ನೆಕ್ಸ್ಟ್ ಇದಕ್ಕೆ ಒಂದು ಸ್ಟಿಚ್ ನ ಹಾಕೊಳ್ಳಿ. ಅವಾಗ ನಿಮ್ಗೆ ಇದು ಗ್ರಿಪ್ ಆಗಿ ಕೂತ್ಕೊಳ್ಳುತ್ತೆ ಮತ್ತೆ ಬಾಟಮ್ ಫಿನಿಶಿಂಗು ತುಂಬಾನೇ ಚೆನ್ನಾಗಿ ಬರುತ್ತೆ. ಹಾಗಾಗಿ ಇಲ್ಲ ಅಂತ ಆಯ್ತು ಅಂತ ಅಂದಾಗ ನಿಮ್ಗೆ ಆ ಡಿಸೈನ್ ಅನ್ನೋದು ಹೋಗುತ್ತೆ. ಬಾಟಮ್ ಅಲ್ಲಿ ಕರು ಡಿಸೈನ್ ಬಂದಿದೆಯಲ್ಲ ಆ ಡಿಸೈನ್ ಹೋಗ್ಬಾರ್ದು ಅಂದ್ರೆ ನೋಡಿ ಈ ಟಿಪ್ಸ್ ನ ನೀವು ಫಾಲೋ ಮಾಡಿ ತುಂಬಾನೇ ಚೆನ್ನಾಗಿ ಬರತ್ತೆ. ಹೀಗೆ ನೀವು ಟಿಪ್ಸ್ ನ ಫಾಲೋ ಮಾಡಿ ಆದ್ಮೇಲೆ ಎಲ್ಲಾನು ಉಲ್ಟಾ ಮಾಡಿ ನೀಟಾಗಿ ನೀವು ಸ್ಟಿಚ್ ನ ಹಾಕ್ಬೇಕಾಗತ್ತೆ. ಆವಾಗ ನಿಮ್ಗೆ ಇದು ಸ್ವಲ್ಪ ಅಲ್ಲಿ ಎಂಬ್ರಾಯ್ಡ್ರಿ ತರ ಇದೆಯಲ್ವಾ, ಹಾಗಾಗಿ ಅಲ್ಲಿ ಕೂತ್ಕೊಳ್ಳಿಲ್ಲ ಫಸ್ಟ್ ಸ್ಟಿಚ್ ಅಲ್ಲಿ, ಹಾಗಾಗಿ ತೆಗ್ದು ಮತ್ತೆ ಹಾಕ್ತಾ ಇದ್ದೀನಿ. ಈಗ ನೀವು ಇಲ್ಲಿ ಸ್ಟಿಚ್ ಹಾಕ್ಬೇಕಾದ್ರೆ ನೋಡಿ ಶೇಪ್ಸ್ ಎಲ್ಲ ನೀಟಾಗಿ ಹೀಗೆ ಟರ್ನ್ ಮಾಡ್ಕೊಳ್ಳಿ. ಲೈನಿಂಗ್ ಎಲ್ಲೂ ಮೇಲೆ ಕಾಣದೆ ಇರೋ ತರ ಈ ರೀತಿಯಾಗಿ ನೀವು ಫೋಲ್ಡ್ ಮಾಡ್ಕೊಂತ ಸ್ಟಿಚ್ ಹಾಕ್ತಾ ಬಂತು ಅಂದ್ರೆ ನಿಮ್ಗೆ ನೆಕ್ ಶೇಪ್ ಏನ್ ನಾವು ತಗೊಂಡಿದೀವಿ as it is neck shape ಬರತ್ತೆ. ಮತ್ತೆ ಲುಕಿಂಗ್ ಅನ್ನೋದು ಕೂಡ ಅಷ್ಟೇ, ಈಗೆಲ್ಲ ಸ್ವಲ್ಪ ಟೈ ಬ್ಲೌಸಸ್ ಜಾಸ್ತಿ ಯೂಸ್ ಮಾಡ್ತಾ ಇದ್ದಾರೆ, ಹಾಗಾಗಿ ಈ ಡಿಸೈನ್ ನ ಕೊಟ್ಟಿದ್ರು. ಸೊ ಹಾಗಾಗಿ ಈ ಡಿಸೈನ್ ಮಾಡ್ತಾ ಇದ್ನಲ್ಲ, ನಿಮ್ಗೂ ತೋರ್ಸೋಣ ಅಂತ. ಈಗೆಲ್ಲ ಜಾಸ್ತಿ ಟ್ರೆಂಡಿಂಗ್ ಅಲ್ಲಿ ಇದೆ ಫ್ರೆಂಡ್ಸ್ ಇದು, ಹಾಗಾಗಿ ನಿಮ್ಗೂ ತೋರಿಸ್ತಾ ಇದೀನಿ. ನೋಡಿ ಫ್ರೆಂಡ್ಸ್, ಈಗ ಹೀಗೆ ಸ್ಟಿಚ್ ಹಾಕಿ ಆದ್ಮೇಲೆ ಯಾವ ರೀತಿ ಬಂದಿದೆ ಅಂತ ನೋಡಿ. ನೆಕ್ ಶೇಪು ಈ ರೀತಿಯಾಗಿ ಬಂದಿರುತ್ತೆ. ನಾನು ಹೇಳದ್ನಲ್ಲ, ಇಲ್ಲಿ ಟೈ ಬರುತ್ತೆ, ಮತ್ತೆ ಬಾಟಮ್ ನೋಡಿ ಈ ರೀತಿಯಾಗಿ ಬರುತ್ತೆ, ಮತ್ತೆ ಇನ್ವಿಸಿಬಲ್ ಆಗಿ ಬರುತ್ತೆ. ಇದು ಬಾರ್ಡರ್ ನೋಡಿ ಬಾಟಮ್ ಅಲ್ಲಿ ಈ ರೀತಿಯಾಗಿ ಬರುತ್ತೆ. ಈಗ ನಾವೇನ್ ಮಾಡ್ಬೇಕು ಅಂದ್ರೆ ಇಲ್ಲಿ ಎಕ್ಸಸ್ ಎಲ್ಲ ಕಟ್ ಮಾಡ್ಕೊಂಡಿದೀವಲ್ಲ, ಕ್ಲೀನ್ ಆಗಿ ಹಾರ್ಮೋಲ್ ಹತ್ರ ಸೈಡು ಎಲ್ಲ ನೀಟಾಗಿ ಒಂದೊಂದ್ ಸ್ಟಿಚ್ ನ ಹಾಕೊಂಡ್ಬಿಡೋಣ. ಹಾಕೊಂಡಾದ್ಮೇಲೆ ಎಕ್ಸಸ್ ನೆಲ್ಲ ನೀಟಾಗಿ ಟ್ರಿಮ್ ಮಾಡ್ಕೊಂಡ್ರೆ ನಿಮ್ಗೆ ಶೇಪ್ಸ್ ಎಲ್ಲ ಕರೆಕ್ಟ್ ಆಗಿ ಕುತ್ಕೊಳ್ಳುತ್ತೆ. ಯಾಕಂದ್ರೆ ನಾವು ಕಟ್ ಮಾಡ್ಬೇಕಾದ್ರೆ ಮೇನ್ ಫ್ಯಾಬ್ರಿಕ್ ನ ಯಾವ್ದೇ ರೀತಿ ಶೇಪ್ಸ್ ಎಲ್ಲ ಕಟ್ ಮಾಡಿಲ್ಲ ಅಲ್ವಾ, ಹಾಗೇನೆ ಕಟ್ ಮಾಡ್ಕೊಂಡಿದೀವಿ. ಜಸ್ಟ್ ಲೈನಿಂಗ್ ಮಾತ್ರ ಶೇಪ್ಸ್ ಇದೆ, ಇದೆಲ್ಲ ಯಾವ್ದು ಶೇಪ್ಸ್ ಇಲ್ಲಲ್ಲ. ಸೊ ಹಾಗಾಗಿ ಇಲ್ಲಿ ಒಂದ್ ಸ್ಟಿಚ್ ಹಾಕೊಂಡ್ ಕಟ್ ಮಾಡ್ಕೊಂಡ್ರೆ ನಿಮ್ಗೆ ಕರೆಕ್ಟ್ ಆಗಿ ಬರತ್ತೆ. ಯಾಕಂದ್ರೆ ಬಟ್ಟೆ ತುಂಬಾನೇ ತೆಳು ಇದೆ, ಹಾಗೆ ಕಟ್ ಮಾಡಕ್ ಹೋಯ್ತು ಅಂತ ಅಂದಾಗ ಸ್ವಲ್ಪ ವೇರಿಯೇಷನ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಅದಕ್ಕೋಸ್ಕರ ನಾನು ಯಾವ್ದೇ ರೀತಿ ಆ ತರ ಕಟ್ನ ಮಾಡ್ಕೊಂಡಿರ್ಲಿಲ್ಲ. ಈಗ ಇಲ್ಲಿ ಒಂದು ಸ್ಟಿಚ್ ಹಾಕಿ ಆಗಿದೆ ಅಲ್ಲ, ಈಗ ನಾವೇನ್ ಮಾಡ್ಬೇಕು ಅಂದ್ರೆ ಇದನ್ನ ನೀಟಾಗಿ ಎಕ್ಸಸ್ ಎಲ್ಲೆಲ್ಲಿದೆ ನೀಟಾಗಿ ಇಲ್ಲಿ ನೋಡಿ, ಇಲ್ಲಿ ಹಾರ್ಮೋಲ್ ಹತ್ರ ಸ್ವಲ್ಪ ಜಾಸ್ತಿ ಇದೆ, ಇಲ್ಲಿ ಮತ್ತೆ ಸೈಡ್ ಅಲ್ಲಿ ಅಷ್ಟೇ, ಇಲ್ಲಿ ಸೈಡ್ ಅಲ್ಲೂ ಅಷ್ಟೇ ನೋಡಿದ್ರಲ್ಲ, ಲೈನಿಂಗಿಗಿಂತ ಸ್ವಲ್ಪ ಎಕ್ಸಸ್ ಎಲ್ಲಿದೆ ಅಲ್ಲಿ ನೀಟಾಗಿ ಟ್ರಿಮ್ ಮಾಡ್ಕೊಂಡ್ರೆ ನಿಮ್ಗೆ ಶೇಪ್ಸ್ ಎಲ್ಲ ಕರೆಕ್ಟ್ ಆಗಿ ಬರುತ್ತೆ. ಮತ್ತೆ ಇಲ್ಲೂ ಅಷ್ಟೇ ಡಿಸೈನ್ ನೋಡಿ ಕ್ಲೀನ್ ಆಗಿ ಬಂದಿದೆ. ಇಲ್ಲಿ ಸ್ವಲ್ಪ ಈ ರೀತಿಯಾಗಿ ಕ್ಲಾತ್ ತರ ಬಂದಿದೆಯಲ್ಲ, ಇದನ್ನು ಅಷ್ಟೇ ನೀಟಾಗಿ ನೀವು ಟ್ರಿಮ್ ಮಾಡ್ಕೊಂಡ್ರೆ ಡಿಸೈನು ನೀಟಾಗಿ ಕಾಣುತ್ತೆ ಬಾಟಮ್ ಅಲ್ಲಿ. ಮತ್ತೆ ಫಿನಿಶಿಂಗು ಅಷ್ಟೇ ಅಷ್ಟೇ ಚೆನ್ನಾಗಿ ಬಂದಿದೆ ನೋಡಿ. ಇಲ್ಲಿ ಒಂದು ಸ್ಟಿಚ್ ಹಾಕಿದೀನಿ, ಸೊ ಹಾಗಾಗಿ ಈ ಡಿಸೈನ್ ನೀಟಾಗಿ ಕೂಡ ಕಾಣತ್ತೆ. ಮತ್ತೆ ಇಲ್ಲಿ ಇದು ಟೈ ಮಾಡೋದು ಕೂಡ ಅಷ್ಟೇ ಈ ರೀತಿಯಾಗಿ ಬಂದಿದೆ. ಈಗ ನಾನು ನಿಮ್ಗೆ ಫ್ರಂಟ್ ತೋರಿಸ್ತಾ ಇದ್ದೀನಿ. ಫ್ರಂಟ್ ಅಲ್ಲಿ ನಾನು ನಿಮ್ಗೆ ಪ್ರಿನ್ಸಸ್ ಕಟ್ ನ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಜಸ್ಟ್ ಎಲ್ಲ ಲೈನಿಂಗ್ ಜೊತೆ ಎಲ್ಲ ಜಾಯಿನ್ ಮಾಡಿದ್ದೀನಿ. ಜಸ್ಟ್ ಇಲ್ಲಿ ನಮ್ದು ಏನು ಪ್ರಿನ್ಸಸ್ ಕಟ್ಟದು ಪೀಸ್ ಇದೆ ಅದನ್ನ ಜಾಯಿನ್ ಮಾಡೋದನ್ನ ನಾನು ತೋರಿಸ್ತಾ ಇದ್ದೀನಿ. ಅಲ್ಲದೆ ಈಗ ನಾವು ಲಕ್ಟನ್ಸ್ ಏನು ಮಾಡ್ಕೊಂಡಿಲ್ಲ, ಯಾಕೆ ಅಂದ್ರೆ ನಾವು ಲಕ್ಟನ್ಸ್ ಮಾಡ್ಕೊಳ್ಳೋದಕ್ಕೆ ಕ್ಲಾತ್ ಬೇಕಲ್ವಾ. ಸೊ ಹಾಗಾಗಿ ಫ್ರಂಟ್ ಎಲ್ಲ ರೆಡಿ ಮಾಡ್ಕೊಂಡು ಸ್ಲೀವ್ ರೆಡಿ ಮಾಡ್ಕೊಂಡು ಅದ್ರಲ್ಲಿ ಮಿಕ್ಕಿರೋ ಬಟ್ಟೆಯಲ್ಲಿ ನಾವು ಲಕ್ಟನ್ಸ್ ನ ಮಾಡ್ಕೋಬಹುದು. ಸೊ ಹಾಗಾಗಿ ನಾನು ಲಕ್ಟನ್ಸ್ ನ ಮಾಡ್ಕೊಂಡಿಲ್ಲ, ಜಸ್ಟ್ ಬ್ಯಾಕ್ ನ ರೆಡಿ ಮಾಡ್ಕೊಂಡೆ ಲೂಫು ಮತ್ತೆ ಸ್ಟಿಚಿಂಗ್ ಟೈಪ್ ಅಲ್ಲಿ. ಈಗ ಫ್ರಂಟ್ ನ ಕೂಡ ನೋಡಿ ಈ ರೀತಿಯಾಗಿ ನೀವು ಪ್ರಿನ್ಸಸ್ ಕಟ್ ನೀವು ಜಾಯಿನ್ ಮಾಡ್ಬೇಕಾದ್ರೆ ಸ್ವಲ್ಪ ಶೇಪ್ಸ್ ನ ನೋಡ್ಕೊಳ್ಳಿ. ಅದು ಏನ್ ಶೇಪ್ ಬಂದಿದೆ ಆಸ್ it is shape ಬರೋ ತರಾನೇ ನೀವು ಸ್ಟಿಚ್ ಮಾಡಿದ್ರೆ ನಿಮ್ಗೆ ಕಫ್ ಅನ್ನೋದು ಚೆನ್ನಾಗಿ ಕೂತ್ಕೊಳ್ಳುತ್ತೆ, ಇಲ್ಲಾಂದ್ರೆ ಕಫ್ ಕೂರಲ್ಲ ಫ್ರೆಂಡ್ಸ್. ಸೊ ಹಾಗಾಗಿ ಅಲ್ಲದೆ ಇಲ್ಲಿ ನೆಕ್ ಏನ್ ಬಂದಿದೆ ಅಂದ್ರೆ ಸ್ವಲ್ಪ ಬ್ರಾಡ್ ಬಂದಿದೆ. ಈಗ ನೋಡಿ ನಾನು ಲಕ್ಟನ್ಸ್ ನ ಮಾಡೋದನ್ನ ತೋರಿಸ್ತಾ ಇದ್ದೀನಿ. ಸೊ ಲೈನಿಂಗ್ ಅಲ್ಲಿ ಈ ರೀತಿಯಾಗಿ ರೌಂಡ್ ಆಗಿ ಕಟ್ ಮಾಡ್ಕೊಂಡು ಅದನ್ನ ಮೇನ್ ಫ್ಯಾಬ್ರಿಕ್ ಮೇಲೆ ಇಟ್ಕೊಂಡು ನೋಡಿ ಹೀಗೆ ಸ್ಟಿಚ್ ನ ಹಾಕೊಂತಾ ಇದ್ದೀನಿ. ಈ ರೀತಿಯಾಗಿ ಲಕ್ಟನ್ಸ್ ಮಾಡಿದ್ರೆ ತುಂಬಾನೇ ಚೆನ್ನಾಗಿ ಬರುತ್ತೆ. ಇದು ನೀವು ಎಷ್ಟು ಅಗಲ ಬೇಕು ಅಷ್ಟು ಅಗಲ ಮಾಡ್ಕೋಬಹುದು. ನಾನು ಒಂದು ಬೌಲ್ ಇಟ್ಕೊಂಡಿದ್ದೀನಿ, ಆ ಬೌಲ್ ಅಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ. ಎರಡೂ ತರಾನು ಇಟ್ಕೊಂಡಿದ್ದೀನಿ, ಒಂದ್ ಸಣ್ಣದು ಇದೆ, ಒಂದ್ ದೊಡ್ಡದು ಇದೆ. ಸೊ ಯಾ ಡಿಸೈನ್ ಎಷ್ಟು ಸೂಟಬಲ್ ಅನ್ಸುತ್ತೆ ಅಷ್ಟು ಅಗಲ ನಾನು ಮಾಡ್ಕೊಂತೀನಿ. ನೋಡಿ ಈ ರೀತಿಯಾಗಿ ನೀವು ಸ್ಟಿಚ್ ನ ಹಾಕೊಂಡ್ಮೇಲೆ ಇಲ್ಲಿ ಎಕ್ಸಸ್ ಒಂದ್ ಕಾಲ್ ಇಂಚ್ ಅಷ್ಟು ಬಿಟ್ಬಿಟ್ಟು ನೀಟಾಗಿ ಇದನ್ನ ಕಟ್ ಮಾಡ್ಕೋಬೇಕು. ತುಂಬಾನೇ ಸಿಂಪಲ್ ಲಕ್ಟನ್ಸ್ ನ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್, ಯಾಕಂದ್ರೆ ಬ್ಲೌಸು ಏನ್ ಹೆವಿ ಡಿಸೈನ್ ಇಲ್ಲ, ತುಂಬಾನೇ ಸಿಂಪಲ್ ಆಗಿರೋದ್ರಿಂದ ತುಂಬಾ ಸಿಂಪಲ್ ಆಗಿ ಮಾಡಿದ್ರೆ ಚೆನ್ನಾಗಿರುತ್ತೆ. ಗ್ರ್ಯಾಂಡ್ ಆಗಿದ್ರೆ ಗ್ರ್ಯಾಂಡ್ ಆಗಿ ಟ್ರೈ ಮಾಡ್ಬೋದು. ಸೊ ನೋಡಿ ಈ ರೀತಿಯಾಗಿ ನಾವು ರೆಡಿ ಮಾಡ್ಕೊಂಡಾದ್ಮೇಲೆ ನಿಮ್ದು ಏನ್ ಲೈನಿಂಗ್ ಇರುತ್ತೆ ಆ ಲೈನಿಂಗ್ ನ ನೀಟಾಗಿ ಈ ರೀತಿಯಾಗಿ ಕಟ್ ಮಾಡ್ಕೊಳ್ಳಿ. ಕಟ್ ಮಾಡಿ ಇದನ್ನ ಉಲ್ಟಾ ಮಾಡ್ಕೋಬೇಕು. ಸ್ವಲ್ಪ ಚಿಕ್ಕದಾಗಿ ಕಟ್ ಮಾಡಿದ್ರೆ ಅಷ್ಟು ನೀಟಾಗಿ ಬರಲ್ಲ, ಸ್ವಲ್ಪ ದೊಡ್ಡದಾಗಿ ಮಾಡ್ಕೊಂಡ್ರೆ ನೀಟಾಗಿ ಬರುತ್ತೆ. ಸೊ ಈಗ ಇದನ್ನ ನಾವು ಉಲ್ಟಾ ಮಾಡ್ಕೋಬೇಕು. ಈ ರೀತಿಯಾಗಿ ಉಲ್ಟಾ ಮಾಡ್ಕೊಂಡ್ರೆ ನಿಮ್ಗೆ ನೀಟಾಗಿ ಒಂದು ರೌಂಡ್ ಶೇಪ್ ಅನ್ನೋದು ಬರುತ್ತೆ. ನೋಡಿ ಈ ರೀತಿಯಾಗಿ ನೀವು ಪೂರ್ತಿ ಎಡ್ಜಸ್ ಎಲ್ಲ ನೀಟಾಗಿ ಈಚೆಗೆ ತಕ್ಕೊಳ್ಳಿ, ಅವಾಗ ನಿಮ್ಗೆ ರೌಂಡ್ ಶೇಪ್ ನೀಟಾಗಿ ಕಾಣುತ್ತೆ. ನೋಡಿ ಈ ರೀತಿಯಾಗಿ ಬಂದಿರತ್ತೆ. ಈಗ ಏನ್ ಮಾಡ್ಬೇಕು ಅಂದ್ರೆ ಇದ್ರ ಎಡ್ಜಿಗೆ ಒಂದೊಂದು ಸ್ಟಿಚ್ ನ ಹಾಕೊಳ್ಳಿ, ಅವಾಗ ಗ್ರಿಪ್ ಆಗಿ ಕೂತ್ಕೊಳ್ಳುತ್ತೆ, ಮತ್ತೆ ಫಿನಿಶಿಂಗ್ ಅನ್ನೋದು ತುಂಬಾನೇ ಚೆನ್ನಾಗಿ ಬರುತ್ತೆ. ಮತ್ತೆ ರೌಂಡ್ ಅನ್ನೋದಕ್ಕೆ ಗ್ರಿಪ್ ಆಗಿ ಕೂಡ ಇರುತ್ತೆ, ಲೈನಿಂಗ್ ಇರುತ್ತಲ್ಲ. ಸೊ ಹಾಗಾಗಿ ಇದ್ರ ಸುತ್ತ ಒಂದೊಂದು ಸ್ಟಿಚ್ ನ ಹಾಕೊಂಡ್ರೆ ನಿಮ್ಗೆ ಚೆನ್ನಾಗಿ ಬರುತ್ತೆ. ನೀವು ಎಷ್ಟು ಲಕ್ಟನ್ಸ್ ಯೂಸ್ ಮಾಡ್ತೀರಾ ಅಷ್ಟನ್ನು ಇದೇ ರೀತಿಯಾಗಿ ನೀವು ರೆಡಿನ ಮಾಡ್ಕೋಬೇಕು ಫ್ರೆಂಡ್ಸ್. ಅವಾಗ ನಿಮ್ಗೆ ನೀಟಾಗಿ ಬರುತ್ತೆ, ಒಂದಾದ್ಮೇಲೆ ಒಂದು ನೀಟಾಗಿ ಒಂದು ರಫ್ ಹೊಡೆದು ನೀಟಾಗಿ. ಈಗ ನೋಡಿ ನಿಮ್ದು ಏನು ಲೂಫ್ ಇದೆ ಅದಕ್ಕೆ ಇದನ್ನ ಕಟ್ ಮಾಡ್ಕೋಬೇಕು. ಒಂದ್ರ ಈಗ ಒಂದ್ ರೌಂಡ್ ಏನಿದೆ ಅದ್ರಲ್ಲಿ ಎರಡ್ ಆಗತ್ತೆ, ಎರಡ್ ಲಕ್ಟನ್ಸಿಗೆ ಆಗತ್ತೆ. ನೋಡಿ ಈ ರೀತಿಯಾಗಿ ಉಲ್ಟಾ ಹಿಡಿದ್ಬಿಟ್ಟು ಈ ರೀತಿ ನೀವು ಸ್ಟಿಚ್ನ ಹಾಕೊಂಡ್ಮೇಲೆ ಇದನ್ನ ಎಕ್ಸಸ್ ಏನಿರುತ್ತೆ ಅದನ್ನೆಲ್ಲ ನೀಟಾಗಿ ನೀವು ಟ್ರಿಮ್ ಮಾಡಿ ಉಲ್ಟಾ ಮಾಡ್ಕೊಂಡ್ರೆ ನೋಡಿ ಈ ರೀತಿಯಾಗಿ ಬರುತ್ತೆ. ತುಂಬಾನೇ ಸಿಂಪಲ್ ಆಗಿರುವಂತಹ ಲಕ್ಟನ್ಸು ನೋಡಿ ಈ ರೀತಿಯಾಗಿ ನಾನು ರೆಡಿ ಮಾಡ್ಕೊಂಡಿದ್ದೀನಿ. ಈ ರೀತಿ ಕುಚ್ಚು ನಾಲ್ಕು ಇದು ಬಂದಿದೆಲ್ಲ, ಸೊ ನೋಡಿ ನಾಲ್ಕಕ್ಕೂ ಇದೇ ರೀತಿಯಾಗಿ ಸೇಮ್ ಮಾಡ್ಕೊಂಡಿದ್ದೀನಿ, ಡಿಫ್ರೆಂಟ್ ಬೇಡ ಅಂತ. ಹಾಗೆ ಸ್ಲೀವು, ಸ್ಲೀವ್ ಅಲ್ಲಿ ನೋಡಿ ನಾನು ನಾರ್ಮಲ್ ಆಗಿ ಯಾವ ರೀತಿಯಾಗಿ ಕಟ್ ಮಾಡ್ಕೊಂಡಿದ್ದೀನಿ ಅದೇ ರೀತಿಯಾಗಿ ಇಟ್ಕೊಂತಾ ಇದ್ದೀನಿ. ಆಫ್ ಆಫ್ ಮಾಡ್ಕೊಂಡು ಕಟ್ ಮಾಡ್ಕೊಂಡಿದ್ದೀನಿ. ಏನು ಇದರಲ್ಲಿ ಸ್ಲೀವ್ ಎಕ್ಸ್ಟ್ರಾ ಎಲ್ಲ ಮಾಡ್ತಾ ಇಲ್ಲ ಫ್ರೆಂಡ್ಸ್, ಜಸ್ಟ್ ಇದು ಏನಿದೆ ಅದಕ್ಕೇನೆ ನೋಡಿ ಸ್ವಲ್ಪ ಎಕ್ಸಸ್ ಇದೆ, ಈ ಎಕ್ಸಸ್ ರೆಡ್ಯೂಸ್ ಆಗೋಷ್ಟು ನಾನು ಇಲ್ಲಿ ಫ್ರಿಲ್ ನ ಹಿಡಿತಾ ಇದ್ದೀನಿ. ಇದು ಏನು ಅಂದ್ರೆ ಜಸ್ಟ್ ಬಾರ್ಡರ್ ಬಂದಿದೆಯಲ್ಲ, ಆ ಬಾರ್ಡರ್ ನ ಮಾತ್ರ ತಗೊಂಡಿದ್ದೀನಿ ಫ್ರೆಂಡ್ಸ್. ಲುಕಿಂಗ್ ತುಂಬಾನೇ ಚೆನ್ನಾಗಿ ಬರುತ್ತೆ. ಈಗೆಲ್ಲ ಸ್ವಲ್ಪ ಜಾಸ್ತಿ ಈ ತರ ಫ್ರಿಲ್ ಟೈಪ್ ಸ್ಲೀವ್ ಟ್ರೆಂಡಿಂಗ್ ಅಲ್ಲಿ ಇದೆ.
ಇಮೇಜ್ ಅಲ್ಲಿ ತೋರಿಸಿದಾರಲ್ಲ, ಸ್ವಲ್ಪ ಆ ತರ ಕ್ಲಾತ್ ಆದ್ರೆ ಆ ತರದ್ದು ಟ್ರೈ ಮಾಡ್ಬೋದು. ಬಟ್ ಈ ಕ್ಲಾತಿಗೆ ಆ ತರ ಸ್ಲೀವ್ಸ್ ಅಷ್ಟು ಚೆನ್ನಾಗಿ ಬರಲ್ಲ, ಫೋಲ್ಡಿಂಗ್ ಸ್ಲೀವ್ಸ್. ಹಾಗಾಗಿ ನಾನು ಹೇಗಿದ್ರು ಬಾರ್ಡರ್ ಇತ್ತಲ್ವಾ, ಬಾರ್ಡರ್ ಅಲ್ಲೇ ಸ್ವಲ್ಪ ಫ್ರಿಲ್ ಟೈಪ್ ಅಲ್ಲಿ ಕೊಟ್ರೆ ಚೆನ್ನಾಗಿ ಬರುತ್ತೆ ಅಂತ ನಾನು ಈ ರೀತಿ ಸ್ಲೀವ್ಸ್ ನ ನಾನು ಟ್ರೈ ಮಾಡಿದೀನಿ. ಬಟ್ ಲುಕಿಂಗ್ ಏನೋ ತುಂಬಾನೇ ಚೆನ್ನಾಗಿ ಬಂದಿದೆ. ಆ, ಅಂದ್ರೆ ನಾವು ಎಷ್ಟು ಎಕ್ಸಸ್ ಇರುತ್ತೆ ಅಷ್ಟನ್ನ ನೀಟಾಗಿ ನಾನು ಫ್ರಿಲ್ನ ಹಿಡ್ದಿದ್ದೀನಿ. ಅಂದ್ರೆ ನಿಮ್ದು ಶೋಲ್ಡರ್ ಹತ್ರ ಒಂದು five to ten sleeve frills ಬರತ್ತೆ ಫ್ರೆಂಡ್ಸ್. ಎರಡೂ ಸೈಡಿಂದ ಸೇರಿ ಒಂದು ಫೈವ್ ಟು ಟೆನ್ ಫ್ರಿಲ್ಸ್ ಬರತ್ತೆ. ಇನ್ ನೆಕ್ಸ್ಟ್ ಏನಿದೆ ಅಷ್ಟು ಕಚ್ಚಾನು ನೀಟಾಗಿ ಕವರ್ ಆಗೋ ರೀತಿಯಲ್ಲಿ ಈ ರೀತಿಯಾಗಿ ಸ್ಟಿಚ್ನ ಮಾಡ್ಕೊಂಡಿದ್ದೀನಿ. ಪ್ಲೈನ್ ಎಲ್ಲ ಸ್ಟಿಚ್ಚಿಗೆ ಬರೋ ತರ ಮಾಡ್ಕೊಂಡಿದ್ದೀನಿ. ಜಸ್ಟ್ ಇದು ಎಂಬ್ರಾಯ್ಡ್ರಿ ತರ ಇದೆಯಲ್ಲ ಇಲ್ಲಿ ಏನಿದೆ ಅದು ನೀಟಾಗಿ ನಿಮ್ಗೆ ಸ್ಲೀವ್ಸ್ ತರ ಕೂತ್ಕೊಳ್ಳುತ್ತೆ ನೋಡಿ, ಈ ರೀತಿಯಾಗಿ ಕೂತ್ಕೊಳ್ಳುತ್ತೆ. ಬಟ್ ಲುಕಿಂಗ್ ಅಂತೂ ತುಂಬಾನೇ ಚೆನ್ನಾಗಿ ಬಂದಿದೆ. ಈ ವರ್ಕ್ ಮತ್ತೆ ಬ್ಯಾಕ್ ಅಲ್ಲೂ ಕೂಡ ಮ್ಯಾಚ್ ಆಗತ್ತೆ. ಸೊ ಆ ರೀತಿಯಾಗಿ ನಾನು ಮಾಡ್ಕೊಂಡಿದ್ದೀನಿ ನೋಡಿ. ಪೂರ್ತಿ ರೆಡಿ ಆದ್ಮೇಲೆ ಯಾವ ರೀತಿ ಬಂದಿದೆ ಅಂತ. ಫ್ರಂಟ್ ನೆಕ್ ಶೇಪು ಇದು ನಿಮ್ಗೆ ಟೈ ಅಂತಂದ್ರೆ ಇಲ್ಲಿ ಮೇಲ್ಗಡೆ ಸ್ವಲ್ಪ ಗ್ಯಾಪ್ ಆಗತ್ತೆ ಹೇಳ್ತಾ ಇದ್ರು, ಸ್ವಲ್ಪ ಡೀಪ್ ಜಾಸ್ತಿ ಇದೆಯಲ್ಲ, ಹಾಗಾಗಿ ಅಲ್ಲಿಗೊಂದು ಟ್ಯಾಗ್ ಮಾಡಿದ್ದೀನಿ, ಲಕ್ಟನ್ಸ್ ನ ಯೂಸ್ ಮಾಡಿದ್ದೀನಿ. ಇಲ್ಲಿ ಇದು ಟೈದ್ ಏನಿದೆ ಇದು ಕೂಡ ಫುಲ್ ಎಲ್ಲ ಲಕ್ಟನ್ಸ್ ಟೈಪ್ ಅಲ್ಲೇ ಬರುತ್ತೆ. ಬ್ಯಾಕ್ ಅಲ್ಲಿ ಪೂರ್ತಿ ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್, ಯಾಕಂದ್ರೆ ಬಾರ್ಡರ್ ಟೈಪ್ ಎಲ್ಲ ಬಂದಿದೆಯಲ್ಲ, ಸೊ ಹಾಗಾಗಿ ಲುಕಿಂಗ್ ತುಂಬಾನೇ ಚೆನ್ನಾಗಿ ಬರುತ್ತೆ. ಬಟ್ ಹೋಲ್ಡಿಂಗ್ ಟೈ ಎಲ್ಲ ನಿಮ್ಗೆ ಇದ್ರಲ್ಲೇನೆ ಇರತ್ತೆ, ಮತ್ತೆ ಯಾವುದೇ ರೀತಿ ಬಟನ್ ಇರಲ್ಲ. ಹಾಗೇನೆ ನಾನು ನಿಮ್ಗೆ ಹೇಳ್ದೆ ಭುಜನೂ ಅಷ್ಟೇ ನೋಡಿ, ಇಲ್ಲಿ ಒಂದು ಮುಕ್ಕಾಲ್ ಇಂಚ್ ಬಂದಿದೆ ಭುಜ ಅನ್ನೋದು. ಹಾಗೆ ಸ್ಲೀವ್ಸ್ ಕೂಡ ಅಷ್ಟೇ, ನಾನು ಹೇಳದ್ನಲ್ಲ ಒಂದು five to ten frills type ಅಲ್ಲಿ ಕೂತ್ಕೊಳ್ಳುತ್ತೆ ಭುಜ ಹತ್ರ ಅಂತ ನೋಡಿ, ಈ ರೀತಿಯಾಗಿ ಕೂತ್ಕೊಳ್ಳುತ್ತೆ. ಹಾಗೆ ಫ್ರಂಟ್ ನೆಕ್ ಸ್ವಲ್ಪ ಬ್ರಾಡ್ ಆಗಿ ಬಂದಿದೆ, ಮತ್ತೆ ನೆಕ್ ಶೇಪ್ ನೋಡಿ ಈ ರೀತಿಯಾಗಿ ಬಂದಿದೆ. ಈ ರೀತಿಯಾಗಿ ನಾನು ಬ್ಲೌಸ್ ನ ರೆಡಿ ಮಾಡಿದ್ದೀನಿ. ಈಗೆಲ್ಲ ಸ್ವಲ್ಪ ಬ್ರಾಡು ಮತ್ತೆ ಶೋಲ್ಡರ್ ಎಲ್ಲ ಸ್ವಲ್ಪ ಸಣ್ಣ ಕೇಳ್ತಾರೆ, ಹಾಗೆ ಲಕ್ಟನ್ಸ್ ನ ಜಾಸ್ತಿ ಬಳಸ್ತಾ ಇರ್ತಾರೆ. ಸೊ ಅದೇ ರೀತಿಯಾಗಿ, ಯಾಕಂದ್ರೆ ಇದು ಸಿಂಪಲ್ ಆಗಿದೆ ಬ್ಲೌಸ್, ರೆಗ್ಯುಲರ್ ಆಗಿ ಯೂಸ್ ಮಾಡ್ಬೋದು. ಈ ಬ್ಲೌಸ್ ನಿಮ್ಗೆಲ್ಲ ಖಂಡಿತ ಇಷ್ಟ ಆಗಿದೆ ಅನ್ಕೊಂತೀನಿ. ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಮರೀದೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕಾನ ಕ್ಲಿಕ್ ಮಾಡಿ. Thank you for watching friend.